Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಇದು ಕೂಡ Bigboss promo related video. ಮಧ್ಯಾಹ್ನ ಪ್ರೋಮೋ ರಿಲೀಸ್ ಮಾಡಿದ್ದಾರೆ, ಬಟ್ ನಾನು ಒಳಗಡೆ ವಿಡಿಯೋ ಮಾಡ್ತಿದ್ದೀನಿ, ಯಾಕಂದರೆ ಹೆವಿ ಬಿಸಿಲಿರೋದ್ರಿಂದ ಹೊರಗಡೆ ಹಾವುಗಳೆಲ್ಲ ಇರುತ್ತೆ. ಆ್ಯಂಡ್ ಇವಾಗ ತಾನೇ ಒಂದು ಹಾವು ನೋಡಿ ಬಂದೆ, ನಂಗೆ ಮೊದಲೇ ಹಾವು ಅಂದರೆ ಭಯ, ಸೊ ನಾನು ಒಳಗಡೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೆಕೆಂಡ್ ಪ್ರೋಮೋದಲ್ಲಿ ಏನು ರಿಲೀಸ್ ಮಾಡಿದ್ದಾರೆ ಅಂದರೆ ಏನು ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಒಂದು ಟಾಸ್ಕ್ ಇರುತ್ತೆ. ಸೊ ಆ ಟಾಸ್ಕ್ ಆಡೋಕ್ಕೆ ಯಾರಿಗೆ ಆಗಲ್ಲ ಅಂದರೆ ಯಾರು ಆ ಟಾಸ್ಕ್ ಆಡೋಕ್ಕೆ ಯೋಗ್ಯರಲ್ಲ ಅಂತ ಹೇಳಿಬಿಟ್ಟು ಆ ಬಿಗ್ ಬಾಸ್ ತನಿಷಾ ಅವ್ರನ್ನ ಫಸ್ಟ್ ಕೇಳ್ತಾರೆ. ಅದು ಕೂಡ ಕನ್ಫೆಷನ್ ರೂಮಲ್ಲಿ ತನಿಷಾ ಅವ್ರನ್ನ ಕೇಳ್ತಾರೆ. ಬಟ್ ತನಿಷಾ ಅವ್ರು ಮಾತಾಡೋದು ಇಲ್ಲಿ ಟಿವಿಲಿ ಪ್ಲೇ ಆಗ್ತಾ ಇರುತ್ತೆ. ಫಸ್ಟ್ ತನಿಷಾ ಅವ್ರು ಬಂದುಬಿಟ್ಟು ಇವ್ರ ಹೆಸರನ್ನ, ತುಕಾಲಿ ಸಂತೋರ್ ಹೆಸರನ್ನ ಹೇಳ್ತಾರೆ. ಅದಕ್ಕೆ ಏನು ರೀಸನ್ ಕೊಡ್ತಾರೋ ಗೊತ್ತಿಲ್ಲ. ಆ್ಯಂಡ್ ಆಮೇಲೆ ಕಾರ್ತಿಕ್ ಅವ್ರ ಹೆಸರನ್ನ ಹೇಳ್ತಾರೆ. ಕಾರ್ತಿಕ್ ಅವ್ರ ನೇಮ್ನ ಹೇಳಿಬಿಟ್ಟು ಆ ತನಿಷಾ ಅವ್ರು ಏನು ಹೇಳ್ತಾರೆ ಅಂದರೆ, ಅವ್ರಿಗೆ ಸ್ವಲ್ಪ ಆತುರ ಜಾಸ್ತಿ, ಮತ್ತು ಅವರು ಏನಾದರೂ ಒಂದು ಮಾಡಿದ್ರೆ ನಾನೇ ಮಾಡಿದ್ದೀನಿ ಅನ್ನೋವಂಥ ಒಂದು ಆ ಭಾವನೆಯಲ್ಲಿ ಇರ್ತಾರೆ. ಆ ಥರ ಅವರು ಹೇಳ್ತಾ ಇರ್ತಾರೆ, ನಾನೇ ಮಾಡಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದರಿಂದ ನಾನು ಅವ್ರನ್ನ ಹೊರಗಡೆ ಇರ್ತೀನಿ ಅಂತ ಹೇಳಿ ಹೇಳ್ತಾರೆ. ಇದೇನಿದೆ ಇವ್ರು ಹೇಳಿರೋದಷ್ಟು ಕೂಡ ಇವರು ಕೂಡ ಕೇಳಿಸ್ಕೊತಾರೆ, ಬೇರೆಯವರು ಕೂಡ ಆ ಸ್ಕ್ರೀನಲ್ಲಿ ಪ್ಲೇ ಆಗ್ತಾ ಇರೋದ್ರಿಂದ ಅವರು ಕೂಡ ಅದನ್ನ ಕೇಳಿಸ್ಕೊಂಡಿರ್ತಾರೆ. ಆ್ಯಂಡ್ ಅದಾದಮೇಲೆ ಓಪನ್ ಆಗಿ ಇದ್ರ ಬಗ್ಗೆ ಚರ್ಚೆ ನಡೆಯುತ್ತೆ ಅಂದ್ಕೊಳ್ತೀನಿ. ಗಾರ್ಡನ್ ಏರಿಯಾದಲ್ಲಿ ಎಲ್ಲರೂ ಕೂತಿರ್ತಾರೆ. ಸೊ ಅವಾಗ ನಮ್ರತಾ ಅವರು ಫಸ್ಟ್ ಒಂದು ಮಾತು ಹೇಳ್ತಾರೆ. ಏನಂದರೆ ತನಿಷಾ ಅವ್ರಿಗೆ ಹೇಳ್ತಾರೆ, ನೀವು ಕಾರ್ತಿಕ್ ಅವ್ರಿಗೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರಿ, ಬಟ್ ತಾಳ್ಮೆ ವಿಷಯಕ್ಕೆ ಬಂದರೆ ನಿಮಗೇನೆ ತಾಳ್ಮೆ ಇಲ್ಲ ಅಂತ ನನಗನ್ಸುತ್ತೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಕಾರ್ತಿಕ್ ಅವ್ರು ಬಂದುಬಿಟ್ಟು ಅವ್ರೇನು ಹೇಳ್ತಾರೆ ಅಂದರೆ, ನನ್ನನ್ನು ನಾನು ಸ್ಟ್ರಾಂಗ್ ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವುದೇ ಥರ ತಪ್ಪಿಲ್ಲ, ಅದರಿಂದ ನಾನು ನನ್ನ ಸ್ಟ್ರಾಂಗ್ ಅಂತ ಹೇಳ್ಕೊಳ್ತಾ ಇದ್ದೀನಿ. ರೀಸನ್ ಕೊಡುವಾಗ ಒಂದು ವ್ಯಾಲಿಡ್ ರೀಸನ್ ಕೊಡಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಬಟ್ ಆವಾಗ ನಮಗೆ ಯಾವ ಥರ ತೋರಿಸ್ತಾರೆ ಅಂದರೆ, ತನಿಷನ್ಗೆ ಎಲ್ಲರೂ ಹೇಳ್ತಿರೋ ಥರ ತೋರಿಸ್ತಾರೆ. ಬಟ್ ಅವರೆಲ್ಲ ತನಿಷನ್ಗೆ ಅದೆಲ್ಲ ಅವ್ರು ತನಿಷನ್ಗೆ ಹೇಳ್ತಿದ್ದಾರಾ ಇಲ್ಲ ಬೇರೆಯವ್ರಿಗೆ ಹೇಳ್ತಾ ಇದ್ದಾರಾ ರೀಸನ್ ಅಂತ ಹೇಳಿ ನಾವು ಸಂಜೆ ನೋಡಬೇಕಾಗತ್ತೆ. ಇದಿಷ್ಟು ನೋಡಿದಾಗ ಒಂದು ಕ್ವೆಶನ್ ಏನಂತ ಹೇಳಿದ್ರೆ, ಎಲ್ಲಾದರೂ ತನಿಷಾ ಮತ್ತು ಕಾರ್ತಿಕ್ ನಡುವೆ ಅವರ ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಬಿರುಕು ಮೂಡ್ಬೋದಾ ಅಥವಾ ಅವರ ಫ್ರೆಂಡ್ಶಿಪ್ ಸ್ವಲ್ಪ ದೂರ ಆಗ್ಬೋದಾ? ಏನಂದರೆ ಇವಾಗ ಎಲ್ಲ ಫ್ರೆಂಡ್ಶಿಪ್ ಎಲ್ಲ ಬಿಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ಫೈನಲ್ಸ್ ಇದೆ, ಇವಾಗ ಎಲ್ಲರದು ಇಂಡಿವಿಜುವಲ್ ಗೇಮ್ಸ್ ಆಗಿರುತ್ತೆ. ಅದರಿಂದ ಎಲ್ಲರೂ ಕೂಡ ಅವರವರ ಗೇಮ್ನ ಅವ್ರು ಆಡೋಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾರ ಫ್ರೆಂಡ್ಶಿಪ್ ಇದೆಲ್ಲನೂ ಅವರು ಬಿಟ್ಬಿಟ್ಟು ಅವ್ರವ್ರ ಗೇಮ್ನ ಅವರು ಆಡೋಕ್ಕೆ ರೆಡಿ ಇರ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಇದು ಇಷ್ಟು ಈ ಪ್ರೋಮೋದಲ್ಲಿ ತೋರಿಸಿರೋದು. ಇನ್ನು ನೆಕ್ಸ್ಟ್ ಪ್ರೋಮೋ ರಿಲೀಸ್ ಆದರೆ ಮತ್ತೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನೆಕ್ಸ್ಟ್ ಪ್ರೋಮೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.